Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊತೀನಿ. ಇವತ್ತೊಂದು ನಾನು ಫ್ರಿಲ್ ಇಟ್ಟು ಯಾವ ರೀತಿ ಬರೀ 10 ನಿಮಿಷದಲ್ಲಿ ಯಾವ ರೀತಿ ಫ್ರಿಲ್ಸ್ ಸ್ಲೀವ್ ಡಿಸೈನ್ ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಫ್ರಂಟ್ ನಾನು ಪ್ರಿನ್ಸಸ್ ಕಟ್ದು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಬ್ಯಾಕು ನಿಮ್ಗೆ ನೆಕ್ ಶೇಪ್ ಅನ್ನೋದು ಈ ರೀತಿ ನಾನು ಫಿನಿಶ್ ಮಾಡ್ಕೊಂಡಿದ್ದೀನಿ. ನೆಕ್ ಶೇಪ್ ಅನ್ನೋದು ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಈ ಒಂದು ನೆಕ್ ಶೇಪ್ ಅನ್ನೋದು. ಇದು ಹಾಕ್ಕೊಂಡ್ರಷ್ಟೇ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ನೆಕ್ ಶೇಪ್ ಅನ್ನೋದು. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ನೆಕ್ ಶೇಪ್ನ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತಲೂ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಸೊ ಕಮೆಂಟ್ ಮಾಡಿ. ಈಗ ನಾನು ಬ್ಲೌಸ್ನ ಯಾವ ರೀತಿ ಈ ಒಂದು ಸ್ಲೀವ್ ಡಿಸೈನ್ ಕೊಡಬೇಕು ಫ್ರಿಲ್ ಇಟ್ಟು ಅನ್ನೋದು, ಸ್ಟ್ಯಾಂಡಿಂಗ್ ಫ್ರಿಲ್ ಥರ ಒಂದು ಬಟನ್ ಇಟ್ಟು ಯಾವ ರೀತಿ ಈ ಒಂದು ತಮ್ನೇಲಲ್ಲಿ ನೀವು ನೋಡಿರ್ತೀರಲ್ಲ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತ ಈಸಿಯಾಗಿ ಬರೀ ಹತ್ತೇ ಹತ್ತು ನಿಮಿಷಕ್ಕೆ ನಾವು ಸ್ಲೀವ್ ಅನ್ನೋದನ್ನು ಇಲ್ಲಿ ನಾವು ಫಿನಿಶ್ ಮಾಡ್ಕೋಬೋದು. ಮೊದಲಿಗೆ ನೋಡಿ, ಈ ಥರ ಸ್ವಲ್ಪ ಕ್ಲಾತ್ ಜಾಸ್ತಿ ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಒಂದು 8 ಇಂಚಷ್ಟು ಉದ್ದ ಅಗಲ ತೊಗೊಂಡಿದ್ದೀನಿ. ಉದ್ದ ಬಂದು ನಮಗೊಂದು 15 ಇಂಚಷ್ಟು ಉದ್ದ ತೊಗೊಂಡಿದ್ದೀನಿ ಕ್ಲಾತ್ನ. ಸೊ ನೋಡಿ, ಇಲ್ಲಿ ಮಿಡ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ 2 2 ಇಂಚಸ್ಗೆ ನೋಡಿ, ನೀವು ಬೇಕಾದ್ರೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ನಾನು ಹಂಗೆ ಅಂದಾಜು ಮೇಲೆ 2 2 ಇಂಚಸ್ಗೆ ಫ್ರಿಲ್ಸ್ ಅನ್ನೋದನ್ನು ಇಟ್ಕೋತಾ ಇದ್ದೀನಿ. ನೀವು ನ್ಯಾಚ್ ಹೊಡೆದಿರ್ತೀರಲ್ಲ, ಅಲ್ಲಿ ಕರೆಕ್ಟಾಗಿ ಫ್ರಿಲ್ಸ್ ಅನ್ನೋದನ್ನು ಇಟ್ಕೋಬೇಕಾಗತ್ತೆ. ನೆಕ್ಸ್ಟ್ ಈ ಕಡೆನೂ ಅಷ್ಟೇ 2 2 ಇಂಚಸ್ಗೆ ನೋಡಿ ಈ ಥರ ನೀಟಾಗಿ ಫ್ರಿಲ್ಸ್ನ ಆ ಫ್ರಿಲ್ಸ್ ಮೇಲೇ ಕೂರಿಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ಈ ಮಿಡ್ಲ್ ನ್ಯಾಚ್ ಇದೆ ನೋಡಿ, ಅಲ್ಲಿ ಕರೆಕ್ಟಾಗಿ ಬರೋ ಥರ. ಮತ್ತೊಂದು ನೋಡಿ, 2 2 ಇಂಚಸ್ಗೆ ಬೇಕಾದ್ರೆ ನೀವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಈ ಒಂದು ಕ್ಲಾತ್ಗೆ ಕೂತಿದೆ ಅಂತ ನೋಡಿ. ಈಗಿಲ್ಲಿ ನೀಟಾಗಿ ರಫ್ ಹೊಡ್ಕೊಳ್ಳಿ. ಕ್ಲಾತ್ ಇದೆಯಲ್ಲ, ಸೊ ಅದನ್ನ ಅಲ್ಲಿ ಸ್ವಲ್ಪ ತಿಕ್ಕಾಗಿರುತ್ತೆ, ಸ್ವಲ್ಪ ನೀಟಾಗಿ ರಫ್ ಹೊಡ್ಕೊಂಡು ಅಲ್ಲಿ ಫಿನಿಶ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾನು ಇಲ್ಲಿ ರಫ್ ಅನ್ನೋದು ಹೊಡ್ಕೊಂಡೆ. ಈಗ ನೋಡಿ, ನೀಟಾಗಿ ನಮ್ಗೆ ಯಾವ ಮೆಜರ್ಮೆಂಟಿಗೆ ಬೇಕು, ಹಾಫ್ ಹಾಫ್ ಇಂಚಿಗೆ ಬೇಕು, ಹಾಫ್ ಹಾಫ್ ಇಂಚಿಗೆ ಈ ಥರ ಫ್ರಿಲ್ಸ್ನ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿಕೊಂಡು ಇಲ್ಲೂ ಒಂದು ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಸ್ಲೀವ್ಸ್ ಅಟ್ಯಾಚ್ ಮಾಡ್ಬೇಕಾದ್ರೆ ಲೈನಿಂಗ್ ಅಟ್ಯಾಚ್ ಮಾಡ್ತೀವಲ್ಲ, ಸೊ ಆಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಫ್ರಿಲ್ಲು ಮುಂದಕ್ಕೆ ಬಂದುಬಿಡ್ತು. ಸೊ ಅದನ್ನು ನೀಟಾಗಿ ಸೆಟ್ ಮಾಡಿಕೊಂಡು ಸ್ಟಿಚ್ ಅನ್ನೋದು ಹಾಕ್ಕೋಬೇಕಾಗತ್ತೆ. ಈ ಒಂದು ಸ್ಟೇಜಲ್ಲಿ ನೀವು ಬೇಕಾದ್ರೆ ಐರನ್ ಮಾಡ್ಕೋಬೋದು. ಸೊ ನನಗೇನು ಐರನ್ ಮಾಡೋ ನೆಸೆಸಿಟಿ ಇಲ್ಲ ಅನ್ನಿಸ್ತು. ಸೊ ಹಾಗಾಗಿ ನಾನು ಹಂಗೇ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈಗ ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ ಲೈನಿಂಗು ಸ್ಲೀವ್ದು, ಅದನ್ನು ಈ ರೀತಿ ಇಟ್ಕೊಳ್ಳಿ. ನಾನು ಕೆಳಗಡೆ ಬಾಟಮ್ಗೆ ಬಾರ್ಡ್ರ್ ಅಟ್ಯಾಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಈ ಥರ ಫೋಲ್ಡ್ ಮಾಡ್ಕೊಂಡು ಲೆವೆಲ್ಗೆ ಈ ಥರ ಕಟ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಆಗ ನಿಮಗೆ ಒಂದೇ ಲೆವೆಲಲ್ಲಿ ಕ್ಲಾತ್ ಅನ್ನೋದು ಬರುತ್ತೆ. ಈಗ ನಾನು ನೋಡಿ ಬಾರ್ಡ್ರನ್ನ ಅಟ್ಯಾಚ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಇಟ್ಟು ಹಾಫ್ ಇಂಚ್ ಮಾರ್ಜಿನ್ಗೆ ನೀಟಾಗಿ ಉಲ್ಟಾ ಇಟ್ಕೊಳ್ಳಿ. ಈ ಬಾರ್ಡ್ರನ್ನ ಉಲ್ಟಾ ಇಟ್ಕೊಳ್ಳಿ. ಸೀದಾ ಮೇಲೆ ಸ್ಲೀವ್ ಮೇಲೆ ಬಾರ್ಡ್ರನ್ನ ಉಲ್ಟಾ ಇಟ್ಕೊಂಡು ಈ ರೀತಿ ಹಾಫ್ ಇಂಚ್ ಮಾರ್ಜಿನ್ ನಾವೇನು ಬಿಟ್ಟಿರ್ತೀವೋ ಹಾಫ್ ಇಂಚ್ ಮಾರ್ಜಿನ್ಗೆ ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ ಈ ರೀತಿಯಾಗಿ. ಈಗ ಈ ಸ್ಟಿಚ್ಚನ್ನ ಅದನ್ನು ಕ್ಲಾತ್ನ ಓಪನ್ ಮಾಡಿಕೊಂಡು ಅದ್ರ ಮೇಲೇ ಒಂದು ಸ್ಟಿಚ್ ಅನ್ನೋದು ಹಾಕ್ಕೊಳ್ತಾ ಬರ್ರಿ. ಫಿನಿಶಿಂಗ್ಗೆ ತುಂಬ ಚೆನ್ನಾಗಿರುತ್ತೆ ಆ ಸ್ಟಿಚ್ಚು. ಸೊ ಅದನ್ನು ಸ್ಟ್ರೈಟಾಗಿ ನೀವು ಸ್ಟಿಚ್ ಅನ್ನೋದು ಹಾಕಬೇಕಾಗತ್ತೆ. ಈ ರೀತಿಯಾಗಿ ಎಕ್ಸ್ಟ್ರಾ ಇರೋ ಕ್ಲಾತ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇಷ್ಟ ಆಯ್ತಲ್ಲ ನೋಡಿ. ಈಗ ಲೈನಿಂಗ್ನ ಈ ರೀತಿ ಮಿಡ್ಲಿಗೆ ನೀಟಾಗಿ ಫೋಲ್ಡ್ ಮಾಡಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಇದು ಇಲ್ಲಿ ಕರೆಕ್ಟಾಗಿ ಮಿಡ್ಲಿಗೆ ಬರಬೇಕು. ನೀಟಾಗಿ ಒಂದು ಸಲ ಅಲ್ಲಾಂದರೆ ಎರಡು ಸಲ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಅದು ಮಿಡ್ಲಿಗೆ ಬರಬೇಕು. ಇಲ್ಲಿ ನನಗೆ ಪೀಸ್ ಸ್ವಲ್ಪ ಕಟ್ಟಬೇಕಾಗಿ ಬರುತ್ತೆ. ಸೊ ಅದನ್ನು ನಾನು ಆಮೇಲೆ ಕಟ್ಕೋತೀನಿ. ಕರೆಕ್ಟಾಗಿ ನಂಗೆ ಮಿಡ್ಲಿಗೆ ಬರೋ ಥರ ಫಸ್ಟು ಸ್ಟಿಚ್ ಅನ್ನೋದು ಹಾಕ್ಕೋತೀನಿ. ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟಿರ್ತೀವಲ್ಲ, ಸೊ ಹಾಫ್ ಇಂಚ್ ಮಾರ್ಜಿನ್ಗೆ ಸ್ಟಿಚ್ ಅನ್ನೋದು ಈ ರೀತಿ ಹಾಕ್ಕೊಂಡು ಈ ರೀತಿ ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ಮಾಮೂಲಿಯಾಗಿ ನೀವು ಹೆಂಗೆ ಸ್ಲೀವ್ನ ಅಟ್ಯಾಚ್ ಮಾಡ್ಕೋತೀರೋ ಅದೇ ರೀತಿಯಾಗಿ ಇದರಲ್ಲಿ ಅಟ್ಯಾಚ್ ಅನ್ನೋದು ಮಾಡ್ಕೋಬೇಕಾಗತ್ತೆ ಈ ರೀತಿ. ಈಗ ಇದನ್ನ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲೂ ಸಹ ನೀವು ನೋಡಿ ಮಿಡ್ಲಿಗೆ ಕರೆಕ್ಟಾಗಿ ಬರೋ ಥರ ಫ್ರಿಲ್ನ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ನ್ಯಾಚ್ ಹೊಡೆದಿರ್ತೀವಲ್ಲ ಮಿಡ್ಲಿಗೆ, ಅದು ಕರೆಕ್ಟಾಗಿ ಮಿಡ್ಲಿಗೆ ಬರಬೇಕು. ಇದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಇದು ಜರಿ ಕ್ಲಾತ್ ಆಗಿರೋದ್ರಿಂದ ಇದು ಎದ್ಕೊಳ್ಳುತ್ತೆ ಕ್ಲಾತು. ಸೊ ಹಾಗಾಗಿ ನಾನು ಅದನ್ನು ನೀಟಾಗಿ ಒಂದು ಸ್ಟಿಚ್ ಹಾಕ್ಕೊಂಡು, ಸೊ ಅದು ನೀಟಾಗಿ ಫಿನಿಶಿಂಗ್ ಕಾಣಿಸ್ಲಿಲ್ಲ ನನಗೆ ಹಂಗೆ ಸ್ಟಿಚ್ ಹಾಕ್ಕೊಳ್ಳೋಕ್ಕೆ, ಅದಕ್ಕೆ ಅಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡು ನಾನು ಫಿನಿಶಿಂಗು ಮಾಡ್ಕೊತಾ ಇದ್ದೀನಿ. ಈಗ ಈ ಥರ ಉಲ್ಟಾ ತಗೊಳ್ಳಿ. ಉಲ್ಟಾ ತಗೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡ್ಕೊಂಡು ನೀವು ಮಾಮೂಲಿಯಾಗಿ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ನನಗೆ ಮೇನ್ ಕ್ಲಾತು ಸಾಲದೆ ಬಂತು, ಸೊ ನಾನು ಅಲ್ಲ ಮೇಲೆ ಪೀಸ್ ಅನ್ನೋದು ಕಟ್ತೀನಿ. ಈ ರೀತಿ ನೀಟಾಗಿ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಈ ರೀತಿ ಎಕ್ಸ್ಟ್ರಾ ಫ್ಯಾಬ್ರಿಕ್ಕಿಗೆ ನಾನು ನೋಡಿ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಕಟ್ಟಬೇಕಾಗಿ ಬಂತು. ಸೊ ಹಾಗಾಗಿ ನಾನು ಈ ಥರ ಕ್ಲಾತ್ ತಗೊಳ್ಳಿ, ನೀಟಾಗಿ ಲೆವೆಲ್ಲಾಗಿ ಈ ಥರ ಕಟ್ ಮಾಡಿಕೊಂಡು ಈ ರೀತಿ ಅದ್ರ ಮೇಲೇ ಇಟ್ಟು ನೀವು ಈಸಿಯಾಗಿ ಇಲ್ಲಿ ಪೀಸ್ ಅನ್ನೋದು ಕಟ್ಕೋಬೋದು. ನೀವು ರೆಡಿ ಮಾಡಿದ್ದಾದಮೇಲೆ, ಸ್ಲೀವ್ನ ರೆಡಿ ಮಾಡಿದ್ದಾದಮೇಲೂ ಸಹ ನಾವು ಪೀಸ್ ಅನ್ನೋದು ಕಟ್ಕೋಬೋದು. ಈ ರೀತಿ ಕಟ್ಕೊಳ್ಳೋದ್ರಿಂದ ನಮಗೆ ಕ್ಲಾತ್ ಅನ್ನೋದು ಇಂಜೋಗಲ್ಲ, ಸೊ ನೀಟಾಗಿರುತ್ತೆ. ಸೊ ಹಾಗಾಗಿ ನಾನು ನೋಡಿ ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ. ಈ ರೀತಿ ನೀಟಾಗಿ ಸ್ಟಿಚ್ ಅನ್ನೋದು ಮಾಡ್ಕೊಳ್ಳಿ. ಈಗ ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ಇಷ್ಟಾದಮೇಲೆ ನಾನು ಇಲ್ಲೊಂದು ಬಟನ್ನ ಅಟ್ಯಾಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ ಲೆವೆಲ್ ಆಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ನನಗೆ ಸ್ಲೀವ್ ಅನ್ನೋದು ನೀಟಾಗಿ ನೋಡಿ ಫಿನಿಶಿಂಗ್ ಸಮೇತ ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ನಾನು ನೋಡಿ ಈ ಸ್ಲೀವ್ಗೆ ಈ ಬಟನ್ ಹೆಂಗೆ ಅಟ್ಯಾಚ್ ಮಾಡಿದ್ದೀನೋ ಅದೇ ರೀತಿ ಬಟನ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ ಈ ಥರ ಬಟನ್ನು ನಮಗೆ ಅಂಗಡಿಯಲ್ಲಿ ಸಿಗುತ್ತೆ. ಸೊ ಅದನ್ನ ತಗೊಂಬಂದು ಅದೇನಾಗುತ್ತೆ ಅಂದರೆ ವಾಶ್ ಮಾಡಿದ್ರೆ ಇದು ಗೋಲ್ಡ್ದೆಲ್ಲ ಹೋಗ್ಬಿಡುತ್ತೆ, ಮತ್ತು ಅದು ಅದ್ರ ಮೇಲಿರೋ ಕ್ಲಾತ್ ಎದ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಸೀರೆದು ಒಂದು ಪೀಸ್ ಈ ರೀತಿ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ನೀಟಾಗಿ ಬಟ್ಟೆ ಒಳಗಡೆ ಇಟ್ಕೊಂಡು ನೀಟಾಗಿ ಈ ಥರ ಸುತ್ಕೋಬೇಕಾಗತ್ತೆ. ಸುತ್ಕೊಂಡ್ರೆ ನಿಮಗೆ ನೋಡಿ ದಾರ ತಗೊಂಡು ಅದು ನೀಟಾಗಿ ಸೆಕ್ಯೂರ್ ಈ ಥರ ಸುತ್ಕೊಳ್ಳಿ ನೀಟಾಗಿ. ಆ ಬಟ್ಟೆ ಈಚೆ ಬರದೇ ಇರೋ ಥರ ನೀಟಾಗಿ ಸುತ್ತಕೊಂಡು ಒಂದೆರಡು ಮೂರು ಗಂಟೆ ಹಾಕ್ಕೊಳ್ಳಿ ಈ ರೀತಿಯಾಗಿ. ಈ ರೀತಿಯಾಗಿ ನೀಟಾಗಿ ಗಂಟು ಹಾಕ್ಕೊಂಡು ನೀವು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೀಟಾಗಿ ಗಂಟನ್ನೋದು ಹಾಕ್ಕೊಂಡು ಕ್ಲಾತ್ ಇರೋದು, ಎಕ್ಸ್ಟ್ರಾ ಕ್ಲಾತ್ ಇರೋದು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಈಗ ಆ ಬಟನ್ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದು ಬಟನು. ಅದನ್ನು ನಾವಿಲ್ಲಿ ಸ್ಟಿಚ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಕ್ಲಾತ್ ಜಾಸ್ತಿ ಬಿಡಬೇಡಿ. ಸೊ ಜಾಸ್ತಿ ಬಿಟ್ಟರೆ ಏನಾಗುತ್ತೆ ಅಂದರೆ ನೀಟಾಗಿ ಕೂರಲ್ಲ. ಸೊ ಹಾಗಾಗಿ ನೋಡಿ ಈ ಥರ ಇಲ್ಲಿ ದಾರ ತಗೊಳ್ಳಿ, ಈ ಥರ ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ಅದನ್ನ ನೀಟಾಗಿ ಕರೆಕ್ಟಾಗಿ ಎಲ್ಲಿಡಬೇಕು ನೋಡ್ಕೊಳ್ಳಿ. ಇನ್ನೊಂದು ಸ್ಲೀವ್ಗೆ ನಾವೆಲ್ಲಿ ಯಾವ ಡಿಸ್ಟೆನ್ಸಲ್ಲಿ ನಾವು ಸ್ಟಿಚ್ ಮಾಡ್ಕೊಂಡಿರ್ತೀವೋ ಈ ಥರ ಉಲ್ಟಾ ಇಟ್ಟು ಹಿಂಗೆ ಸ್ಟಿಚ್ ಅನ್ನೋದು ಮಾಡ್ಕೊಳ್ಳಿ. ಈ ಒಂದು ಸ್ಲೀವ್ ಡಿಸೈನು ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ. ಬರೀ 10 ನಿಮಿಷಕ್ಕೆ ನಾವು ಸ್ಲೀವ್ಸ್ ಡಿಸೈನ್ ಅನ್ನೋದನ್ನು ಮಾಡ್ಕೋಬೋದು. ತುಂಬಾ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಸ್ಲೀವ್ ಡಿಸೈನ್ ಅನ್ನೋದು. ಈ ರೀತಿ ನೀಟಾಗಿ ಟೈಟಾಗಿ ಎಲ್ಲ ಕಡೆ ನೀಟಾಗಿ ಈ ಥರ ಸ್ಟಿಚ್ ಮಾಡಿಕೊಂಡು ಆ ಒಂದು ಬಟನ್ನ ಫಿನಿಶ್ ಮಾಡ್ಕೊಳ್ಳೋಣ.
ಈ ರೀತಿ ಈಗ ದಾರ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಟರೆ ನಿಮಗೆ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈ ಒಂದು ಸ್ಲೀವ್ ಫಿನಿಶ್ ಅನ್ನೋದು ಬರೀ 10 ನಿಮಿಷಕ್ಕೆ ನೀವು ಸ್ಲೀವ್ ಅನ್ನೋದು ರೆಡಿ ಮಾಡ್ಕೋಬೋದು. ನೋಡಿ, ಔಟ್ಫಿಟ್ ನಿಮಗೆ ಈ ರೀತಿ ಕಾಣಿಸುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಮುಂಚಿತವಾಗಿ ಬರುತ್ತೆ. ಹಾಗೆಯೇ ಲೈಕ್ ಕೊಟ್ಟಿಲ್ಲ ಅಂದರೆ ಈಗಲೇ ಒಂದು ಲೈಕ್ ಕೊಡಿ. ನೋಡಿ, ಎರಡು ಸ್ಲೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Thank you for watching.